ಮುಧೋಳದ ರಸ್ತೆ ತುಂಬಾ ವಿಕಲಚೇತನರಿಂದ ಬೈಕ್ ರ್ಯಾಲಿ, ಪುಟ್ಟರಾಜ ಗವಾಯಿಗಳ ಭಾವಚಿತ್ರದ ಮೆರವಣಿಗೆ, ವಿಶೇಷ ಚೇತನ ಮಕ್ಕಳಿಂದ ನೃತ್ಯ ವೈಭವ. ಇದು ವಿಶ್ವ ವಿಕಲಚೇತನರ ದಿನಾಚರಣೆಯ ಸಂಭ್ರಮ. ವಿಕಲಚೇತನರ ದಿನಾಚರಣೆ ಅದ್ಧೂರಿಯಾಗಿ ನಡೆಯಿತು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ರನ್ನ ಭವನದ ತನಕ ಬೈಕ್ ರ್ಯಾಲಿ ಸಾಗಿ ಬಂತು. ಗಾನ ಗಂಧರ್ವ ಪಂಡಿತ್ ಪುಟ್ಟರಾಜ ಗವಾಯಿಗಳ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ಕರೆತಂದ್ರು. ರನ್ನ ಭವನದಲ್ಲಿ ದೀಪ ಬೆಳಗುವ ಮೂಲಕ ಸಚಿವ ಆರ್ಬಿ ತಿಮ್ಮಾಪುರ್ ಅವರು ಚಾಲನೆ ನೀಡಿದ್ರು. ಪುಟ್ಟರಾಜ ಗವಾಯಿಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ್ರು. ವಿವಿಧ ಇಲಾಖೆಗಳು, ಸಂಘ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಕಾರ್ಯಕ್ರಮ ಆಯೋಜನೆಯಾಗಿತ್ತು.
ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೇನೆ. ಅವರಲ್ಲಿ ಹಲವಾರು ವಿಷಯಗಳಲ್ಲಿ ನಾನು ಗಮನಿಸಿದೆ. ಹಲವಾರು ಅಂಗವಿಕಲಚೇತನರಲ್ಲಿ ಹಲವು ವಿಷಯಗಳಲ್ಲಿ ಅವರ ಬೌದ್ಧಿಕ ಮಟ್ಟ ಇನ್ನೂ ತುಂಬ ಚೆನ್ನಾಗಿದೆ. ಅಂಥವುಗಳನ್ನ ಪುಷ್ಟೀಕರಿಸಿ ಅವ್ರು ನೆನಪಿಸಿಕೊಂಡು ಪಾಲಕರು ಹಾಗೂ ಸರ್ಕಾರಗಳು ಅವ್ರಿಗೆ ಪ್ರೋತ್ಸಾಹ ನೀಡಿದರೆ ಅವರಲ್ಲಿರ್ತಕ್ಕಂಥ ವಿದ್ವತ್ವ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಸಹಾಯಕಾರಿ ಆಗ್ತಾಯಿದೆ. ನನ್ನ ವೈಯಕ್ತಿಕ ಅಭಿಪ್ರಾಯ, ನನ್ನ ವೈಯಕ್ತಿಕ ಅನಿಸಿಕೆ, ಅಂಗವಿಕಲರಿಗೆ ಈ ಚುನಾವಣೆಗಳಲ್ಲಿ ರಿಸರ್ವೇಷನ್ ಕೊಡೋದ್ರ ಮೂಲಕ ರಾಜಕಾರಣದ ಸಹಾಯ ಸೌಲಭ್ಯಗಳನ್ನು ಮಾಡ್ತಕ್ಕಂಥ ಕಾನೂನು ಚೌಕಟ್ಟುಗಳಿಗೆ ಅವು ಸಹಾಯಕಾರಿ ಆಗ್ತಿದೆ ಅಂತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸಿ ಅಂಗವಿಕಲರಿಗೂ ಮೀಸಲಾತಿ ಕೊಡಬೇಕು, ರಾಜಕಾರಣದಲ್ಲಿ ಮೀಸಲಾತಿ ಕೊಡಬೇಕು ಅಂತೇಳಿ ನನ್ನ ವೈಯಕ್ತಿಕ ಅನಿಸಿಕೆ.
ವಿಶೇಷ ಚೇತನ ಮಕ್ಕಳು ಅದ್ಭುತವಾಗಿ ನೃತ್ಯ ಮಾಡುವ ಮೂಲಕ ಎಲ್ಲರನ್ನೂ ರಂಜಿಸಿದ್ರು. ಸ್ವತಃ ಸಚಿವರು ಮಕ್ಕಳ ನೃತ್ಯಕ್ಕೆ ಅಭಿನಂದನೆ ಸಲ್ಲಿಸಿ ಹಾರೈಸಿದ್ರು. ಮಕ್ಕಳ ಜೊತೆ ಸಚಿವರು ಕುಶಲೋಪರಿ ವಿಚಾರಿಸಿದ್ರು.
ಕಾರ್ಯಕ್ರಮದಲ್ಲಿ ವಿಕಲಚೇತನರ ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನ ಸಚಿವರಿಗೆ ನೀಡಲಾಯಿತು. ಸಚಿವರು ಕೂಡ ಈಡೇರಿಸುವ ಭರವಸೆ ನೀಡಿದ್ರು. ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಎಂಬಿ ಮುದ್ನೂರ್ ಅವರು ಮಾತನಾಡಿ ದಿವ್ಯಾಂಗರ ಸಾಧನೆಯನ್ನ ಶ್ಲಾಘಿಸಿದ್ರು.
ನಮ್ಮ ವಿಕಲಚೇತನರು ಸಹಿತ ಸಾಮಾನ್ಯ ವ್ಯಕ್ತಿಗಳನ್ನು ಮೀರಿ ಸಾಕಷ್ಟು ಯಶಸ್ವಿ ಕೆಲಸವನ್ನು ಮಾಡಿದ್ದಾರೆ. ಕ್ರೀಡಾಪಟುಗಳಲ್ಲಿ ಯಶಸ್ವಿಯಾಗಿದ್ದಾರೆ. ದೆಹಲಿ ಮಠ ಹೋಗಿ ನಮ್ಮ ವಿಕಲಚೇತನರು ಬೈಕ್ ಮೇಲೆ ದೆಹಲಿ ಮಠ ಹೋಗಿ ಸಾಕಷ್ಟು 2016 ಕಾನೂನನ್ನು ಜಾರಿಗೆ ತಂದಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರದ ಯೋಜನೆಗಳನ್ನು ಸಹಿತ ಎಲ್ಲ ಫಲಾನುಭವಿಗಳು ಮುಟ್ಟಿಸಲು ಸತತ ಪ್ರಯತ್ನವನ್ನು ನಡೆಸಿದ್ದಾರೆ. ಮತ್ತು ನಮಗೆ 1995ರ ಅಂಗವಿಕಲರ ಅಧಿನಿಯಮ ಪ್ರಕಾರ ಅಂಗವಿಕಲರು ಅಂತ ಕರಿತಿದ್ರು, ವಿಕಲಚೇತನರು ಕರಿತಿದ್ರು, ವಿಶೇಷ ಚೇತನರು ಅಂತ ಕರಿತಿದ್ರು. ಈಗ 2016 ಒಂದು ಕಾನೂನಿನ ಪ್ರಕಾರ ದಿವ್ಯಾಂಗರು ಅಂತ ಕಿಸಿಂದ ಒಳ್ಳೆಯ ಹೆಸರನ್ನು ನಾಮಕರಣ ಮಾಡಿದರೆ, ಅದರಲ್ಲಿ ಒಂದು ಯಾಕಂದರೆ ನಮ್ಮ ವಿಕಲಚೇತನರು ನಾವು ದಿವ್ಯ ಶಕ್ತಿಯನ್ನು ಹೊಂದಿದವರು, ಸಾಮಾನ್ಯ ವ್ಯಕ್ತಿಗಳಿಗೆ ಹೋಲಿಸಿದಾಗ ಯಾವುದರಲ್ಲಿ ನಾವು ಕಡಿಮೆ ಇಲ್ಲ ಅಂತ ಮನೋಭಾವನೆ ಬೆಳೆಸಿಕೊಂಡಂಥ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದಂಥ ಈ ಸಂದರ್ಭದಲ್ಲಿ ನಾನು ಒಂದೆರಡು ಮಾತುಗಳನ್ನು ಹೇಳ್ತೇನೆ.
ನೂರಾರು ವಿಕಲಚೇತನರು, ವಿಶೇಷ ಚೇತನರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ವಿಚಾರಗಳನ್ನು ಮಂಡಿಸಿದ್ರು. ವಿಶೇಷ ಸಾಧನೆಗೈದ ವಿಕಲಚೇತನರನ್ನು ಹಾಗೂ ಸಚಿವರು ಅಧಿಕಾರಿಗಳನ್ನು ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮದಲ್ಲಿ ರೂಗಿ ಅಡವಿ ಮಠದ ನಿತ್ಯಾನಂದ ಮಹಾಸ್ವಾಮಿಗಳು, ನಗರಸಭೆ ಅಧ್ಯಕ್ಷೆ ಸುನಂದಾ ತೇಲಿ, ಉಪಾಧ್ಯಕ್ಷ ಮಹಿಬೂಬ್ ಬಾಗವಾನ್, ನಗರಸಭೆ ಆಯುಕ್ತ ಗೋಪಾಲ್ ಕಾಸೆ, ತಾಲೂಕ್ ಪಂಚಾಯತ್ ಇಒ ಉಮೇಶ್ ಸಿದ್ನಾಳ್, ಉಪ ತಹಶೀಲ್ದಾರ್ ಇಂಡಿಕೇರ್, ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಸೇರಿದಂತೆ ವಿಕಲಚೇತನರು ಮತ್ತು ಕುಟುಂಬದವರು ಭಾಗಿಯಾಗಿ ಯಶಸ್ವಿಗೊಳಿಸಿದ್ರು. Run TV news, Mudhol.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.